ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೊಬ್ಬ ಬಾಣಂತಿ ಸಾವಾಗಿರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಕೆಲ ದಿನಗಳಿಂದಷ್ಟೇ ಒಂದು ಬಾಣಂತಿಯ ಮೃತವಾಗಿತ್ತು. ಈಗ ಮತ್ತೊಂದು ಸುದ್ದಿ ಬರ್ತಾ ಇದೆ. ಎರಡು ದಿನದ ಹಿಂದೆ ಬಿ ಪಿ ಲೋ ಆಗಿ ಮೃತಪಟ್ಟಂತ ಗಂಗವ್ವ, ಮೂವತ್ತೊಂದು ವರ್ಷದ ಗಂಗವ್ವ ಅನ್ನೋರು ಮೃತಪಟ್ಟಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಬೆಳಗಾವಿಯ ಕರಡಿಗುದ್ದಿ ಗ್ರಾಮದ ಗಂಗವ್ವ ಅವರು ಗುಂಡಿ ಕುದ್ರಿ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಜನವರಿ ಇಪ್ಪತ್ತೆಂಟರಂದು ಬಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದಂಥ ಗಂಗವ್ವ ಜನವರಿ ಮೂವತ್ತರಂದು ರಾತ್ರಿ ಗಂಗವ್ವ ಗುಂಡಿ ಕುದ್ರಿ ಅವರಿಗೆ ಹೆರಿಗೆ ಆಗಿತ್ತು. ಜನವರಿ ಮೂವತ್ತೊಂದರಂದು ಬಿ ಪಿ ಲೋ ಆಗಿ ತುಂಬ ಸೀರಿಯಸ್ ಆಗಿತ್ತು. ಕೂಡಲೇ ವೈದ್ಯರು ಚಿಕಿತ್ಸೆಯನ್ನು ಕೊಟ್ಟಿದ್ದರು, ಆದರೆ ಫಲಕಾರಿ ಆಗಿಲ್ಲ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಇದಾದ ಸ್ವಲ್ಪ ಹೊತ್ತಿಗೆ ಬಾಣಂತಿ ಮೃತಪಟ್ಟಿದ್ದಾರೆ ಅಂತ ವೈದ್ಯರು ಈಗ ಮಾಹಿತಿಯನ್ನು ತಿಳಿಸಿದ್ದಾರೆ. ಬಳಿಕ ತರಾತುರಿಯಲ್ಲಿ ಶವ ಕೊಟ್ಟು ಕಳಿಸಿರುವಂಥ ಆರೋಪ ಕೂಡ ಕೇಳಿಬರ್ತಾ ಇದೆ. ಖಾಲಿ ಪೇಪರ್ ಮೇಲೆ ಸಹಿ ಮಾಡಿಸಿಕೊಂಡು ಕಳಿಸಿದಂಥ ಆರೋಪ ಕೂಡ ಈಗ ಕೇಳಿಬರ್ತಾ ಇದೆ. ಎರಡು ದಿನ ಹಿಂದೆ ಶವ ಕೊಟ್ಟು ಕಳಿಸಿರುವಂಥ ವೈದ್ಯರು ಬಿಮ್ಸ್ ವೈದ್ಯರ ನಿರ್ಲಕ್ಷ್ಯದಿಂದಲೇ ಸಾವಾಗಿದೆ ಅಂತ ಆರೋಪ ಕೇಳಿಬರ್ತಾ ಇದೆ. ಬಿಮ್ಸ್ ವೈದ್ಯರ ವಿರುದ್ಧ ಗಂಗವ್ವ ಸಹೋದರರು ಶಂಕರಪ್ಪ ಯಾರಿದ್ದಾರೆ ಅವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಬೆಳಗಾವಿಯ A P M C police ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಅವ್ರು ಇಪ್ಪತ್ತೆಂಟಕ್ಕೆ ಕರ್ಕೊಂಡು ಹೋಗಿದ್ದಾರೆ ರೀ, ಮೂವತ್ತೊಂದಕ್ಕೆ ಡೆಲಿವರಿ ಮಾಡಿದಾರೆ ರೀ. ಅವ್ರು ಎರಡು ದಿವಸ ಏನು ಹೆಂಗೆ ಟ್ರೀಟ್ಮೆಂಟ್ ಕೊಟ್ರು ಗೊತ್ತಿಲ್ಲ ರೀ.
ಹ್ಮ್
ಮೂವತ್ತೊಂದಕ್ಕೆ ಹನ್ನೆರಡು ಹನ್ನೊಂದು ನಿಮಿಷಕ್ಕೆ ಡೆಲಿವರಿ ಮಾಡಿದ್ದಾರೆ ರೀ ಅವ್ರು.
ಹ್ಮ್
ಹನ್ನೆರಡು ಗಂಟೆ ಹನ್ನೊಂದು ನಿಮಿಷ ಡೆಲಿವರಿ ಮಾಡ್ರಿ ಅವರು. ಒಂದೂವರೆ ಗಂಟೆ ನಮ್ಮ ಕಡೆ ಕೊಟ್ಟಾರೆ ರೀ.
ಹ್ಮ್
ಆಮೇಲೆ ಅರ್ಧ ತಾಸು ಬಿಟ್ಟು ಮಾತಾಡಿದಾಳು. ಇನ್ನೂ ಅರ್ಧ ತಾಸಿಗೆ ಅಂದ್ರೆ ಬರೀ ಬಿ ಪಿ ಲೋ ಆಗೋದು ಹಂಗಾಗೈತಿ, ಗ್ಯಾರಂಟಿ ಕೊಡೋಲ್ಲ ನಾವು, ಹಂಗೆ ಹಿಂಗೆ ಅನ್ನತ್ತಾರ ರೀ. ಡಾಕ್ಟ್ರು ಇದ್ದರು, ಎಲ್ಲಾರು ಇದ್ದರು. ಅವರೆಲ್ಲ ಏನು ಮಾತಾಡತ್ತಿರು ಅವ್ರು ಸರಿಯಾಗಿ ಮಾಡ್ಕೊತಾರ ನಮ್ಮ ಕಡೆಯಿಂದ. ಅವ್ರು ಏನೋ ಹಿಂಗೆ ಆಗೈತಿ, ಹಾರ್ಟ್ ಬೀಟ್ ನಿಲ್ಲಾತೈತಿ, ಮತ್ತು ಹಿಂಗೆ ಆಗೈತಿ ಹಿಂಗೆ ಆಗೈತಿ ಅಂತ ಏನೋ ಹೇಳದಾರ. ಬರೀ ಸಹಿ ಮಾಡ್ಸ್ಕೊಳತ್ತಾರು. ಮತ್ತು ನಾಳೆ ಬೆಳಿಗ್ಗೆ ಹೋಯ್ತೇವೆ ಅಂದ್ರೆ ಇಲ್ಲ, ಇವತ್ತು ಒಯ್ಬೇಕು ನೀವು, ಮತ್ತು ನಾ ಎಲ್ಲ ಅದ್ರ ಚರ್ಮ ಸುಲ್ತ ಕೊಡ್ತೇನೆ ನಿಮ್ಗೆ ಅನ್ನತ್ತಾರ.
ಹ್ಮ್.